Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಂಬಿಕಾ ಮತ್ತೆ ಅನಿಕಾ ಇಬ್ರು ಮಾತಾಡ್ತಾ ನಿಂತಿರ್ತಾರೆ. ನೀನು ಮದುಮಗಳು ಕಣೆ, ನೀನ್ ಈ ತರ ಎಲ್ಲ ಬೇಜಾರ್ ಮಾಡ್ಕೋಬಾರ್ದು, ಈ ವಿಷಯಗಳೆಲ್ಲ ನಮ್ಗೆ ಗೊತ್ತಿದೆ ಅನ್ನೋದು ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಅಂಬಿಕಾ ಹೇಳ್ತಾ ಇರ್ತಾರೆ. ನನ್ಗೆ ಈ ವಿಷಯ ಗೊತ್ತಾಗಿದೆ ಅಂತ ಅಗಸ್ತ್ಯ ಮತ್ತೆ ಕಾವೇರಿಗೆಲ್ಲ ಗೊತ್ತಾಗಿದೆ ಮಾಮ್ ಅಂತ ಅನಿಕಾ ಹೇಳ್ತಾಳೆ. ಇಷ್ಟಾದ್ಮೇಲೂ ನನ್ ಮದ್ವೆ ನಡೆಯುತ್ತಾ ಅಂತ ನನಗ್ ಭಯ ಆಗ್ತದೆ ಅಂತ ಅನಿಕಾ ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಅದನ್ನ ನೋಡಿ ಅಂಬಿಕಾ ಕೂಡ ತುಂಬಾನೇ ಭಯ ಪಡ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಮಳೆ ಬರ್ತಾ ಇರುತ್ತೆ. ಕಾವೇರಿ ಮಳೆಯಲ್ಲಿ ನೆನೆಯೋಣ ಬನ್ನಿ ಸರ್ ಅಂತ ಅಗಸ್ತ್ಯನ ಕರ್ಕೊಂಡು ಇಬ್ರು ಮಳೆಯಲ್ಲಿ ಫುಲ್ ಡ್ಯಾನ್ಸ್ ಮಾಡ್ತಾ ನಿಂತಿರ್ತಾರೆ. ಅಗಸ್ತ್ಯ ಮತ್ತೆ ಕಾವೇರಿ ತುಂಬಾನೇ ಖುಷಿಯಾಗಿರ್ತಾರೆ. ಅನಿಕಾಗೆ ಎಲ್ಲ ವಿಷಯ ಗೊತ್ತಾದ್ಮೇಲೆ ಸುಮ್ಮನೆ ಇರ್ತಾಳ ಅಥವಾ ಇನ್ನೇನಾದ್ರೂ ಪ್ಲಾನ್ ಮಾಡ್ತಾರಾ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.